ಕಾನಾನ್ಯ ಸ್ತ್ರೀ ತನ್ನ ಮಗಳನ್ನು ಗುಣಪಡಿಸುವಂತೆ ಯೇಸುವನ್ನು ಕೇಳಿಕೊಂಡಾಗ ಯೇಸು ಏನೆಂದು ಹೇಳಿದರು?
가나안 여인이 자기 딸에 대해서 병 고쳐줄 것을 부탁을 할 때에 예수님께서 뭐라고 했습니까? 자녀의 떡을 개에게 주는 것이 마땅치 않다.
ಮಕ್ಕಳ ರೊಟ್ಟಿಯನ್ನು ತೆಗೆದುಕೊಂಡು ನಾಯಿಗಳಿಗೆ ಹಾಕುವುದು ಸರಿಯಲ್ಲ ಎಂಬ ಸಾಮ್ಯವನ್ನು ಅವರು ಬಳಸಿದರು.
내가 지금 이스라엘을 구원하러 왔지 너희 이방인들에게까지 베풀 은혜가 없느니라 라고 하는 이와 같은 그 말씀을 비유로서 말씀하셨습니다.
ಅಂದರೆ, ನಾನು ಇಸ್ರಾಯೇಲ್ಯರನ್ನು ರಕ್ಷಿಸಲು ಬಂದಿದ್ದೇನೆ ಮತ್ತು ಅನ್ಯಜನರಾದ ನಿಮ್ಮ ಮೇಲೆ ಯಾವುದೇ ಅನುಗ್ರಹವಿಲ್ಲ ಎಂದಾಗಿದೆ. ಮಕ್ಕಳಿಗೆ ಸಾಕಾಗದಿದ್ದರೂ ಮಕ್ಕಳ ರೊಟ್ಟಿಯನ್ನು ನಾಯಿಗಳಿಗೆ ಹೇಗೆ ಕೊಡಲಿ ಎಂಬುದು ಅವರ ಮಾತಿನ ಅರ್ಥವಾಗಿತ್ತು.
자녀들도 먹기에 부족한 떡인데 그걸 어떻게 개에게 줄 수 있겠느냐 하니까 가나안 여인이 거기서 물러서지 않고 아주 예수님 마음에 감동이 일어날 만한 말씀을 올렸습니다.
ಆ ಕಾನಾನ್ಯ ಸ್ತ್ರೀ ಹಿಂದೆ ಸರಿಯಲಿಲ್ಲ ಮತ್ತು ಯೇಸುವಿನ ಹೃದಯವನ್ನು ಆಳವಾಗಿ ಪ್ರೇರೇಪಿಸುವ ಹೇಳಿಕೆಯನ್ನು ಮಾಡಿದಳು.
옳습니다, 주여.
ಸ್ವಾಮಿ, ಆ ಮಾತು ನಿಜವೇ.
그러나 개들도 주인의 상에서 떨어지는 부스러기를 먹지 않습니까?
ನಾಯಿಮರಿಗಳಂತೂ ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ತಿನ್ನುತ್ತವಲ್ಲ. ಸ್ವಲ್ಪವಾದರೂ ರೊಟ್ಟಿಯ ಚೂರಿನ ಅನುಗ್ರಹ ಸಾಕು.
부스러기 은혜라도 좋으니까 그 은혜만큼이라도 좀 있다라고 한다면 한 조각 좀 떼어주십시오.
ನಿಮ್ಮ ಬಳಿ ಏನಾದರೂ ಉಳಿದಿದ್ದರೆ ದಯವಿಟ್ಟು ನನಗೆ ಒಂದು ತುಣುಕನ್ನು ಕೊಡಿ.
이런 표현으로 예수님께 올릴 때에 예수님께서 크게 기뻐하시고 그 여인에게 은혜를 베푸시니까 그 딸이 그 시로 바로 고침을 받았던 그런 기록도 있지 않습니까?
ಅವಳು ಯೇಸುವಿಗೆ ಈ ಮನವಿ ಮಾಡಿದಾಗ ಅವರು ಬಹಳ ಮೆಚ್ಚಿ ಆಕೆಯ ಮೇಲೆ ಕರುಣೆ ತೋರಿಸಿದರು. ಇದರಿಂದಾಗಿ ಅದೇ ಗಳಿಗೆಯಲ್ಲಿ ಆಕೆಯ ಮಗಳು ಸ್ವಸ್ಥಳಾದಳು. ಅಂತಹ ದಾಖಲೆ ಇದೆ ಅಲ್ಲವೇ?
하나님 바라시는 바가 무엇일까?
ದೇವರು ಏನನ್ನು ಅಪೇಕ್ಷಿಸುತ್ತಾರೆ? ನಾವು ಹೇಗೆ ಮಹಿಮೆ, ಹೃದಯಗಳನ್ನು ಪ್ರೇರೇಪಿಸಬಹುದು ಮತ್ತು ಸಂತೋಷವನ್ನು ತರಬಹುದು?
어떻게 해야 영광과 감동을 돌릴까? 기쁨을 드릴까?
ನೀವು ಆ ಪರಿಸ್ಥಿತಿಗೆ ಸಿಲುಕಿದರೆ ಫಲಿತಾಂಶವು ಸ್ಪಷ್ಟವಾಗಿರುತ್ತದೆ.
그런 상황이 된다면 이 결과는 당연한 결과로서 와버리게 된다 이겁니다. 참 진리 안에 있는 여러분과 저는 항상 그 하나님께 감사를 드리고 감동을 드리고 많은 은혜 받고 축복받을 수 있는 여러분과 제가 꼭 되어야 되겠습니다.
ಸತ್ಯದಲ್ಲಿರುವ ನೀವು ಮತ್ತು ನಾನು ಯಾವಾಗಲೂ ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಮತ್ತು ಆತನನ್ನು ಪ್ರೇರೇಪಿಸಬೇಕು. ನೀವು ಮತ್ತು ನಾನು ಖಂಡಿತವಾಗಿ ಹೆಚ್ಚಿನ ಅನುಗ್ರಹ ಮತ್ತು ಆಶೀರ್ವಾದಗಳನ್ನು ಪಡೆಯುವವರಾಗಬೇಕು.